ನಗರಸಭೆಯಿಂದ ನಗರ ಪಾಲಿಕೆ ಆದ್ಮೇಲೆ ಮೊದಲ ಮೇಯರ್ ಆಗೋಕೆ ಬೇಕಾ ಐದಾರು ಕೋಟಿ? ಇದೇನು ಅಂತ ಗೊತ್ತಾಗ್ಬೇಕಾ? ಇದೆಲ್ಲ ತಿಳಿಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೀವಿನ್ನೂ ಜೇನುಗಿರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಕೊನೆಗೆ ಕಮೆಂಟ್ ಮಾಡೋದು ಮರಿಬೇಡಿ. ಆರು ತಿಂಗಳಾಯ್ತು ರಾಜೀನಾಮೆ ಕೊಡಪ್ಪ ಅಂದ್ರು ರೇವಣ್ಣ. ಇನ್ನೂ ಏನೋ ಕೆಲಸ ಮಾಡೋಕ್ಕಾಗಿಲ್ಲ, ಜನರ ಕೆಲಸ ಮಾಡೋಕೆ ನಂಗಿನ್ನೂ ಟೈಮ್ ಬೇಕು ಅಂತ ಎದ್ದು ಬಂದ್ರು ನಗರಸಭೆ ಅಧ್ಯಕ್ಷರಾದ ಚಂದ್ರೇಗೌಡ್ರು. ರೇವಣ್ಣನವರ ಮಾತೆ ಅಂತಿಮ ಅನ್ನೋದು ಹಾಸನದ ಜೆಡಿಎಸ್ ರಾಜಕೀಯದ ಪಾಲಿನ ಸತ್ಯ. ಅಂಥದ್ರಲ್ಲಿ ನಗರಸಭೆ ಅಧ್ಯಕ್ಷ ಗಾದಿಯ ವಿಚಾರದಲ್ಲಿ ಯಾಕೋ ಇದು ಉಲ್ಟಾ ಹೊಡೆಯುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅಧಿಕಾರ ಹಂಚಿಕೆ ಮಾಡಿ ತಮ್ಮ ಪಕ್ಷದ ಕಾರ್ಯಕರ್ತರನ್ನ ಉಳಿಸಿ ಬೆಳೆಸೋದು ಸರಿಯಾದ ವಿಚಾರವೇನೋ ಹೌದು. ಹಾಗಂತ ಕೊಡುವ ಅವಧಿಯಲ್ಲಿ ಆತ ಆ ಜಾಗಕ್ಕೆ ನ್ಯಾಯ ಸಲ್ಲಿಸೋಕೆ ಸಾಧ್ಯವಾ ಅಂತ ಯೋಚಿಸ್ಬೇಕು. ಯಾಕಂದ್ರೆ ಇದು ಕೇವಲ ಜೆಡಿಎಸ್ ಪಕ್ಷದ ಅಧಿಕಾರದ ವಿಷಯ ಮಾತ್ರ ಅಲ್ಲ ನೋಡಿ, ಇದು ಇಡೀ hassan ನಗರದ ಜನತೆಯ ವಿಚಾರ ಅಲ್ವೇ. ಈಗ ತಾನೇ ಬಜೆಟ್ ಮಂಡನೆ ಮಾಡಿ ಇಂಥದಕ್ಕೆ ಇಂತಿಷ್ಟು ಹಣ ಅಂತ ಲೆಕ್ಕ ಹಾಕೊಂಡು ಕೂತಿರೋ ಚಂದ್ರೇಗೌಡರು ಅದನ್ನ ಕಾರ್ಯರೂಪಕ್ಕೆ ತರೋದು ಬೇಡವಾ ಅಂತ ಅವರ ಪಾಳೆಯ ಕೇಳ್ತಾ ಇದೆ. ಅತ್ತ ಇನ್ನೊಂದು ಪಾಳೆಯ ಇದ್ಯಾವ್ದನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಚಂದ್ರೇಗೌಡರನ್ನ ಬಿಟ್ರೆ ಮತ್ಯಾರು ಅಂತ ಡಿಸೈಡ್ ಮಾಡ್ಕೊಂಡು ಕೂತಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಕೇಳ್ಬರ್ತಿರೋ ಹೆಸರು ಗಿರೀಶ್ ಚನ್ನವೀರಪ್ಪ ಅವ್ರದ್ದು. ಗಿರೀಶ್ ಚನ್ನವೀರಪ್ಪ ಅವರು ನಗರಸಭಾ ಚುನಾವಣೆ ಸಮಯದಲ್ಲಿ ಬಹಳ ಸುದ್ದಿಯಲ್ಲಿದ್ದಂತಹ ವ್ಯಕ್ತಿ. ಆಗ ಆಗಿದ್ದೇನು, ಗಿರೀಶ್ ಎದುರಿಗೆ ಬಿಜೆಪಿಯ ಆಗಿನ ಶಾಸಕ ಪ್ರೀತಮ್ ಗೌಡರ ಆಪ್ತ ವೇಣುಕುಮಾರ್ ಸ್ಪರ್ಧೆ ಮಾಡಿದ್ರು. ಯಾರು ನಮ್ಮನ್ನ ನಮ್ಮ ವಾರ್ಡ್ನಲ್ಲಿ ಸೋಲಿಸಲು ಸಾಧ್ಯವೇ ಇಲ್ಲ ಅಂತಿದ್ದ ಚನ್ನವೀರಪ್ಪ ಅಂಡ್ ಫ್ಯಾಮಿಲಿಗೆ ಡೈರೆಕ್ಟ್ ಆಗಿ ಟಕ್ಕರ್ ಕೊಡಲು ಬಂದವರೇ ವೇಣುಕುಮಾರ್. ಆಗ ಪ್ರೀತಮ್ ಗೌಡರ ಹವಾ ಕೂಡ ಜೋರಾಗಿಯೇ ಇತ್ತು. ಇನ್ನೇನು ವೇಣು ಗೆದ್ದೇ ಬಿಡ್ತಾರೆ ಅನ್ನುವ ವಾತಾವರಣ ಕೂಡ ಇತ್ತು. ಆಗ ವಾರ್ಡ್ನಲ್ಲಿ ನಡೆದ ಸಂಗತಿಗಳು ಬಹಳ ಕುತೂಹಲಕಾರಿಯಾಗಿದ್ದುವು. ಗಿರೀಶ್ ವೇಣು ನಡುವೆ ಏನೇನೋ ನಡೆದು ಕಡೆಗೆ ಗಿರೀಶ್ ಗೆದ್ರು. ಪ್ರೀತಂ ಪಾಳೆಯಕ್ಕೆ ಅದೊಂದು ದೊಡ್ಡ ಹೊಡೆತವೇ ಆಗಿತ್ತು. ಈಗ ಪ್ರೀತಂ ಗೌಡರು ಮಾಜಿಯಾಗಿದ್ದಾರೆ. ಆದರೂ ಅವರ ರಾಜಕೀಯ ಮಾಜಿಯಾಗಿಲ್ಲ ಅನ್ನೋದಕ್ಕೆ ಈ ಸಮಯವೇ ಸಾಕ್ಷಿ. ಈಗ ಗಿರೀಶ್ ಅವರು ನಗರಸಭೆಯ ಅಧ್ಯಕ್ಷರಾಗೋಕೆ ಬಿಡೋದೇ ಬೇಡ ಅಂತ ನಿಂತಿರೋರಲ್ಲಿ ಮಾಜಿ ಶಾಸಕರಾದ ಪ್ರೀತಂ ಗೌಡ ಅವರ ಹೆಸರು ಕೇಳ್ಬರ್ತಾ ಇದೆ. ಈ ಮಾಜಿ ಶಾಸಕರ ನಡೆ ಚಂದ್ರೇಗೌಡರಿಗೆ ಅನುಕೂಲವಾಗುವಂತಹದ್ದು ಹೌದು. ಆದ್ರೆ ಗಿರೀಶ್ ಅವರು ಕೂಡ ಸುಮ್ಮನೆ ಕುಳಿತಿಲ್ಲ. ಜೆಡಿಎಸ್ನ ಸೂಪರ್ ಮುಖಂಡ ಎಚ್ ಡಿ ರೇವಣ್ಣ ಅವರಂತೂ ಸಖತ್ತಾಗಿಯೇ ಗಿರೀಶ್ ಚನ್ನವೀರಪ್ಪ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಗಿರೀಶ್ ಅವರೇ ಯಾಕಾಗ್ಬೇಕು, ಪಕ್ಷದಲ್ಲಿ ಬೇರೆಯವರು ಇದ್ದಾರಲ್ಲ ಅಂತ ಭಿನ್ನ ದನಿಯೂ ಕೂಡ ಜೆಡಿಎಸ್ನ ಕೌನ್ಸಿಲರ್ಗಳಲ್ಲಿ ಗಟ್ಟಿಯಾಗಿ ಕೇಳಿ ಬರ್ತಾ ಇದೆ. ರೇವಣ್ಣ ಮತ್ತವರ ಕುಟುಂಬ ಮಾತ್ರ ಗಿರೀಶ್ ಅವರ ಹೆಸರನ್ನ ಗಟ್ಟಿಯಾಗಿ ಹಿಡಿದು ಕೂತಿದೆ.
ಗಿರೀಶ್ ಚನ್ನವೀರಪ್ಪ ಅವರ ಕುಟುಂಬದ ಮೇಲೆ ರೇವಣ್ಣ ಮತ್ತವರ ಪಾಲಿಗೆ ಅದೇನ್ ಅಕ್ಕರೆಯೋ ಗೊತ್ತಿಲ್ಲ. ಈ ಹಿಂದೆ ಗಿರೀಶ್ ಚನ್ನವೀರಪ್ಪ ಅವರ ತಂದೆ ಚನ್ನವೀರಪ್ಪ ಅಧಿಕಾರ ಅನುಭವಿಸಿದ್ದಾರೆ. ಗಿರೀಶ್ ಪತ್ನಿ ಅಧಿಕಾರ ಅನುಭವಿಸಿದ್ದಾರೆ. ಗಿರೀಶ್ ಅವರು ಕೂಡ D C C bank, cooperative bank, Sanjeevani ಆಸ್ಪತ್ರೆ ಮುಂತಾದ ಕಡೆ ರೇವಣ್ಣ ಅವರ ಕೃಪಾ ಕಟಾಕ್ಷದಿಂದ ಅಧಿಕಾರ ಅನುಭವಿಸಿಕೊಂಡು ಬರ್ತಾ ಇದ್ದಾರೆ. ಚಂದ್ರೇಗೌಡರ ಬಣ ಮತ್ತು ಜೆಡಿಎಸ್ನ ಇತರೆ ಕಾರ್ಯಕರ್ತರು ಇದೇ ವಿಷಯವನ್ನ ಗಟ್ಟಿಯಾಗಿ ಹೇಳ್ತಿದ್ರು. ರೇವಣ್ಣ ಜಪ್ಪಯ್ಯ ಅಂತ ಇಲ್ಲ. ರೇವಣ್ಣ ಅವರ ವಿಚಾರ ಒಂದು ಕಡೆ ಇರಲಿ, ಶಾಸಕ ಸ್ವರೂಪ್ ಅವರು ಚಂದ್ರೇಗೌಡರ ವಿರುದ್ಧ ನಿಂತಿರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಚಂದ್ರೇಗೌಡರು ರೇವಣ್ಣ ಕುಟುಂಬಕ್ಕಿಂತ ಮುಖ್ಯವಾಗಿ ಸ್ವರೂಪ್ ಅವರ ತಂದೆ ಮಾಜಿ ಶಾಸಕ ಸಜ್ಜನ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರ ಜೊತೆ ಫ್ಯಾಮಿಲಿ ಮೆಂಬರ್ ಆಗಿಯೇ ನಲವತ್ತು ವರ್ಷಗಳಿಂದ ಇದ್ದವರು. ಪ್ರಕಾಶ್ ಅವರು ಬೆಳೆಸಿದ ಸಾವಿರಾರು ಕಾರ್ಯಕರ್ತರಲ್ಲಿ ಚಂದ್ರೇಗೌಡರು ಒಬ್ರು. ಅಂಥದ್ರಲ್ಲಿ ಎಚ್ ಎಸ್ ಪ್ರಕಾಶ್ ಅವರ ಪುತ್ರ ಶಾಸಕ ಸ್ವರೂಪ್ ರೇವಣ್ಣ ಅವರಿಗಿಂತ ಗಟ್ಟಿ ದನಿಯಲ್ಲಿ ಚಂದ್ರೇಗೌಡರ ವಿರುದ್ಧ ನಿಂತಿದ್ದಾರೆ. ಈಗ ಹಾಸನದ ನಗರಸಭೆ ನಗರ ಪಾಲಿಕೆ ಮೇಲ್ದರ್ಜೆಗೆ ಏರಲಿದೆ. ಈ ಹಾಸನ ನಗರ ಪಾಲಿಕೆಯ ಮೊದಲ ಮೇಯರ್ ಆಗಬೇಕು ಅನ್ನೋದು ಯಾವುದೇ ವ್ಯಕ್ತಿಯ ಪ್ರಬಲ ಆಕಾಂಕ್ಷೆಯೂ ಆಗಿದೆ. ಈಗಾಗಲೇ ಭಿನ್ನ ದನಿಯ ಒಬ್ಬೊಬ್ಬ ಕೌನ್ಸಿಲರ್ಗಳ ಬಳಿಗೆ ಏನಿಲ್ಲ ಅಂದ್ರೂ ಇಪ್ಪತ್ತು ಲಕ್ಷ ಆಫರ್ ನಡೆಯುತ್ತಿರುವ ಸುದ್ದಿ ಈಗ ಹಾಸನದ ತುಂಬಾ ಹರಿದಾಡ್ತಾ ಇದೆ. ಅಂದ್ರೆ ಮೊದಲ ಮೇಯರ್ ಸ್ಥಾನಕ್ಕೆ ಐದಾರು ಕೋಟಿ ಬಂಡವಾಳ ಹೂಡ್ತಾ ಇದ್ದಾರೆ ಅಂತಾಯ್ತು. ಇದುವರೆಗೂ ನಗರಸಭೆ ಅಧ್ಯಕ್ಷರಾಗಿ ಬಂದವರು ಭ್ರಷ್ಟರಾಗಿರ್ಲಿಲ್ಲ. ಈಗಿನ ಚಂದ್ರೇಗೌಡರು ಕೂಡ ಕಳಂಕ ಮಾಡಿಕೊಂಡವರಲ್ಲ. ತಮಗೆ ಸಿಕ್ಕ ಸ್ಥಾನದಲ್ಲಿ ಕುಳಿತು ಸಾಧ್ಯವಾದಷ್ಟು ಕೆಲಸ ಮಾಡಿದವರೇ ಆಗಿದ್ದಾರೆ. ಅಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರ ಖಾತೆ ಏನಿದ್ದರೂ ಅಲ್ಲಿನ ಕಮಿಷನರ್ಗಳು, ಅಧಿಕಾರಿಗಳ ಪಾಲಿಗೆ ಸೇರಿತ್ತು. ಒಂದು ವೇಳೆ ಐದಾರು ಕೋಟಿ ಇನ್ವೆಸ್ಟ್ ಮಾಡಿ ಅಧ್ಯಕ್ಷಗಾದಿ ಹಿಡಿದರೆ ನಗರ ಪಾಲಿಕೆಯ ಕತೆ ಅತ್ಯಂತ ಭೀಕರವಾಗಲಿದೆ. ಈಗಾಗಲೇ ಜನಸಾಮಾನ್ಯರು ಅಲ್ಲಿನ ಲಂಚಾವತಾರಕ್ಕೆ ಗೋಳಾಡ್ತಾ ಇದ್ದಾರೆ. ಮುಂದೆ ಏನಾಗ್ಲಿದೆಯೋ ಅನ್ನೋದು ಮುಂದಿನ ದಿನಗಳೇ ಹೇಳಬೇಕು. ಅವಿಶ್ವಾಸ ನಿರ್ಣಯ ಮಂಡಿಸಲು ರೇವಣ್ಣ ಅವರ ಹತ್ರ ಇಪ್ಪತ್ತೇಳು ಜನ ಇದ್ದಾರೆ. ಅಥವಾ ಹದಿಮೂರು ಜನ ಇದ್ರೆ ಸಾಕು, ಚಂದ್ರೇಗೌಡರು ಮುಂದುವರಿತಾರೆ. ಅಷ್ಟು ಜನ ಈ ಕಡೆ ಇದ್ದಾರಾ? ಎಲ್ಲದಕ್ಕೂ ದ್ವೇಷ ರಾಜಕಾರಣ, ಹಣ ರಾಜಕಾರಣ, ಕಾಣದ ಕೈಗಳ ರಾಜಕಾರಣವೇ ಉತ್ತರ ಕೊಡಬೇಕು. ಇದರ ನಡುವೆ ಮೈತ್ರಿ ಮಾಡಿಕೊಂಡಿರೋ ಬಿಜೆಪಿಗೆ ಯಾವಾಗ ನಗರಸಭೆಯಲ್ಲಿ ಜಾಗ ಮಾಡಿಕೊಡ್ತೀರಿ ಅನ್ನೋದು ಮಿಲಿಯನ್ ಡಾಲರ್ ಅಂತಾರಲ್ಲ, ಆ ಥರ ಪ್ರಶ್ನೆ. ಯಾಕಂದ್ರೆ ಅಲ್ಲಿ ಹದಿಮೂರು ಜನ ಬಿಜೆಪಿ ಕೌನ್ಸಿಲರ್ಗಳಿದ್ದಾರೆ. ಒಟ್ಟಾರೆ ಹಾಸನ ನಗರಸಭೆಯ ಗ್ರಹಗತಿ ಕುಬೇರ ಎಂಟ್ರಿ ಕೊಟ್ಟಿದ್ದಾನೆ ಅನ್ನೋದು ಗಾಬರಿ ವಿಷಯ.
ಜೇನುಗಿರಿ ಇದು ನಿಮ್ಮ ದನಿ.